ಕ್ರೋಧಿನಾಮ ಸಂವತ್ಸರದಲ್ಲಿ ಹದಿನೇಳು ಬುಧವಾರ ದಂದು ಪ್ರಥಮ ಏಕಾದಶಿ ಹೇಳ್ತಕ್ಕಂಥದ್ದು ಬರ್ತಾ ಇರ್ತಕ್ಕಂಥದ್ದು. ಮಹಾವಿಷ್ಣುವಿನ ಒಂದು ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗಬೇಕು. ಮತ್ತು ಅಷ್ಟೇ ಅಲ್ಲದೆ ಆಷಾಢ ಮಾಸದಲ್ಲಿ ಮೊಟ್ಟ ಮೊದಲನೆಯದಾಗಿ ಈ ವರ್ಷದ ಹಬ್ಬ ಹೇಳ್ತಕ್ಕಂಥದ್ದು ಪ್ರಾರಂಭದ ಒಂದು ಸಮಯವು. ತದನಂತರದಲ್ಲಿ ಶ್ರಾವಣ ಬರ್ತಾ ಹೋಗ್ತದೆ. ಆಗ ಹಬ್ಬಗಳ ಒಂದು ಸರಮಾಲೆ ಹೇಳ್ತಕ್ಕಂಥದ್ದೇ ಬರ್ತದೆ. ಈ ಒಂದು ಶುಭವಾದಂತಹ ಸಮಯದಲ್ಲಿ ನಾವು ಮಹಾವಿಷ್ಣುವಿನ ಒಂದು ಆರಾಧನೆ ಹೇಳ್ತಕ್ಕಂಥದ್ದನ್ನು, ಅದರಲ್ಲೂ ಆತನಿಗೆ ತುಂಬ ಪ್ರಿಯವಾಗಿದ್ದು ಅಂತ ಹೇಳಿದರೆ ಪಂಚಪತ್ರಗಳು ಕೂಡ ಪ್ರಿಯವೇ. ಅದರಲ್ಲಿ ವಿಶೇಷವಾಗಿ ತುಳಸಿ ಪತ್ರೆ ಹೇಳ್ತಕ್ಕಂಥದ್ದು ತುಂಬ ಪ್ರಿಯಕರವು. ಆ ಒಂದು ಪತ್ರ ಪುಷ್ಪದಿಂದಾಗಿ ಪೂಜೆಯನ್ನು ನಾವು ಮಾಡಿಕೊಂಡು ತದನಂತರದಲ್ಲಿ ಆತನಿಗೆ ನೈವೇದ್ಯ ಇತ್ಯಾದಿಗಳನ್ನು ಮಾಡಿಕೊಂಡು ಉಪವಾಸ ವ್ರತಾದಿಗಳನ್ನು ಕೆಲವರು ಮಾಡ್ಕೊಳ್ತಾರೆ. ಮಾಡಿಕೊಂಡ್ರೆ ಅವರ ಆರೋಗ್ಯದ ದೃಷ್ಟಿಯಲ್ಲಿ ತುಂಬಾ ಒಳಿತನ್ನು ಆತ ಉಂಟು ಮಾಡಿಕೊಡ್ತಾನೆ. ಮತ್ತು ಅಷ್ಟೇ ಅಲ್ಲದೆ ಪ್ರಾಣ ಹೇಳ್ತಕ್ಕಂಥ ಅದರ ಮುಖ್ಯ ಅಥವಾ ಮೂಲ ಕಾರಣಕರ್ತು ಯಾರು ಅಂತ ನಾವು ವಿಚಾರಕ್ಕೆ ಹೋದರೆ ಮಹಾವಿಷ್ಣುವಾಗಿರ್ತಾನೆ. ಹಾಗಾಗಿ ನಮ್ಮ ಪ್ರಾಣವನ್ನು ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ನಮ್ಮ ಪ್ರಾಣವಾಯು ಇತ್ಯಾದಿಗಳನ್ನೆಲ್ಲ ಹೇಳ್ತೀವಲ್ವ, ಅದನ್ನೆಲ್ಲವನ್ನು ಕೂಡ ದಯಪಾಲಿಸ್ತಕ್ಕಂಥವನು, ಅನುಗ್ರಹಿಸ್ತಕ್ಕಂಥದ್ದು, ನಮ್ಮನ್ನು ನಮ್ಮ ಪ್ರಾಣವನ್ನು ಚೆನ್ನಾಗಿ ನೋಡ್ಕೊಳ್ತಕ್ಕಂಥವನು ಎಲ್ಲವೂ ಕೂಡ ಮಹಾವಿಷ್ಣುವೇ ಆಗಿರ್ತಾನೆ. ಹಾಗಾಗಿ ಮಹಾವಿಷ್ಣುವನ ಒಂದು ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗೋಣ. ಮತ್ತು ಅಷ್ಟೇ ಅಲ್ಲದೆ ಮಹಾವಿಷ್ಣುವು ಕೂಡ ದರ್ಬೆಯ ಮಹತ್ವ ಹಾಗೂ ದರ್ಬೆಯಿಂದ ನಮ್ಮ ಶರೀರದಲ್ಲಿ ಆಗದೇ ಇರತಕ್ಕಂತಹ ರೋಗವನ್ನಾದರೂ ಕೂಡ ತನ್ಮುಖೇನವಾಗಿ ಸರಿಪಡಿಸಿಕೊಳ್ಳಿಕ್ಕೆ ಮಾರ್ಗಗಳನ್ನು ಹಾಗೂ ಆತ ಅದರಲ್ಲಿ ಆತನ ಶಕ್ತಿಯನ್ನು ಹೆಚ್ಚಿನದಾಗಿ ತುಂಬಿಯು ನಮಗೆ ದಯಪಾಲಿಸಿರ್ತಾನೆ. ಅಂತಹ ಒಂದು ದರ್ಭ ಚಿಕಿತ್ಸೆ ಹೇಳ್ತಕ್ಕಂಥದ್ದನ್ನು ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಸರಿಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಮಹಾವಿಷ್ಣುವಿನ ಒಂದು ಪೂಜೆಯಲ್ಲಿ ಪಾಲ್ಗೊಂಡು ಆತನ ಒಂದು ಅನುಗ್ರಹವನ್ನು ತೆಗೆದುಕೊಳ್ಳೋಣ. ಮತ್ತು ಅಷ್ಟೇ ಅಲ್ಲದೆ ಆತನಿಗೆ ಪ್ರಿಯವಾಗಿರತಕ್ಕಂತಹ ದನ್ನ ಶಕ್ತಿಯ ಅನುಸಾರವಾಗಿ ಭಕ್ತಿಯ ಪೂರ್ವಕವಾಗಿ ಸಮರ್ಪಣೆಯನ್ನು ಮಾಡೋಣ ಅಂತ ಹೇಳ್ತಾ.